ತಾಲೂಕಿನಲ್ಲಿ ಯಾವುದೇ ಒಂದು ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನಾವು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ರೀತಿ ನಾವು ಒತ್ತನ್ನು ಕೊಟ್ಟರೆ ಅಭಿವೃದ್ಧಿಯನ್ನು ನಾವು ಕಂಡಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಈ ತಾಲೂಕಿನಲ್ಲಿ ನಾನು ತಿಳಿಸ್ತಾ ಈ ಒಂದು ಶಿಕ್ಷಣ ನಾವು ಕೊಟ್ಟಿದ್ದೀವಿ. ಆದರೆ ನನಗೆ ಒಂದು ಭಾಳ ಬೇಜಾರು ತರ್ತಕ್ಕಂಥ ವಿಚಾರ, ಪ್ರತಿ ವರ್ಷವೂ ಕೂಡ ಕಳೆದ ವರ್ಷ ಈ ವರ್ಷ ರಿಸಲ್ಟು ನಾವು ಎಷ್ಟೇ ಬಿಲ್ಡಿಂಗ್ ಕೊಟ್ಟರು ಎಷ್ಟೇ 90% ಇಲ್ಲಿ ಶಿಕ್ಷಕರವರು, ಇಲ್ಲಿ ಯಾವುದೇ ಬೇರೆ ನಮಗೆ ಒಬ್ಬರೇ ಟೀಚರು ಈ ಸಬ್ಜೆಕ್ಟ್ಗೆ ಟೀಚರ್ಸ್ ಇಲ್ಲ ಅನ್ನಂಗಿಲ್ಲ. ಗೌರ್ಮೆಂಟ್ ಟೀಚರ್ಸೇ 90% ಇದ್ದರೆ ಇಬ್ಬರು ಮಾತ್ರ ಗೆಸ್ಟ್ ಟೀಚರ್ಸ್ನಾಗೆ ನಾವು ತೆಗೆದುಕೋತೀವಿ. ಆದ್ದರಿಂದ ಈ ರಿಸಲ್ಟು ಕೂಡ ಬರೀ 59% ಏನೋ ಕಳೆದ ಬಾರಿ ಬಂದಿರತಕ್ಕಂಥದ್ದು. ಯಾಕಂದರೆ 100% ಟೀಚರ್ಸ್ ನಾವು ಕೊಟ್ಟಿದ್ದೀವಿ. ಯಾಕೆ ಏನು ಉದ್ದೇಶಕ್ಕೆ ನಾವಿಷ್ಟು ಶಿಕ್ಷಕರು ಕೊಟ್ಟರು, ಟೀಚರ್ಸ್ ಕೊಟ್ಟರು, ಬಿಲ್ಡಿಂಗ್ ಕೊಟ್ಟರು, ಉತ್ತಮವಾದಂಥ ಶಿಕ್ಷಣ ಕೊಟ್ಟರು ಕೂಡ ಯಾಕೆ ರಿಸಲ್ಟ್ ಬರಲ್ಲ ಅನ್ನೋದು ಒಂದು ಕಡೆ ಭಾಳ ನೋವಾಗ್ತದೆ. ಓದಿರೋಕ್ಕಿಲ್ಲ, ಯಾವ ಮಕ್ಕಳು ರೆಗ್ಯುಲರ್ ಆಗಿ ಬರೋಲ್ಲ, ಇವೆಲ್ಲವನ್ನು ಕೂಡ ಶಿಕ್ಷಕರು ತಾವು ಅರ್ಥ ಮಾಡಿಕೊಂಡು 4 ಗಂಟೆಗೆ ಶಾಲೆ ಮುಗೀತದೆ, ಒಂದು ಎಕ್ಸ್ಟ್ರಾ ಕ್ಲಾಸ್ ಒಂದು 6 ಗಂಟೆ ತನಕ ತಗೊಂಡು ಅವ್ರನ್ನ ಸ್ಪೆಷಲ್ ಕ್ಲಾಸ್ಗಳನ್ನ ಓದಿಸಿದ್ರೆ ಆ ಮಕ್ಕಳು ಉತ್ತಮವಾಗಿ ಫಲಿತಾಂಶ ಬರ್ಬೋದು. ಹಳ್ಳಿಲೂ ಇರ್ತಕ್ಕಂಥದ್ದು ಅವ್ರಿಗೆ ಅಲ್ಲಿನ ಯಜಮಾನರುಗಳು, ಊರಿನ ಮುಖಂಡರು ಏನ ಇರ್ತಿದ್ರು ಅವರು ಮನೆಯೇ ಕೊಟ್ಬಿಡ್ತಿದ್ರು ಆ ಶಾಲೆ ಟೀಚರ್ಸ್ಗೆ. ಏನು ಗೌರ್ಮೆಂಟ್ ರೂಲ್ಸ್ ಐತೆ, ಪ್ರತಿ ಹಳ್ಳಿಲಿ ಇರ್ತಕ್ಕಂಥ ಶಾಲೆಯಲ್ಲಿ ಏನು ವಸತಿ ಇರಬೇಕು ಅನ್ನೋದು ಕೂಡ ಒಂದು ಟೀಚರ್ ಅಂದರೆ ಅಲ್ಲೇ ಉಳ್ಕೋಬೇಕು ಟೀಚರ್ಸು ಅನ್ನೋದು ಕೂಡ ಗೌರ್ಮೆಂಟ್ಸ್ ರೂಲ್ಸ್ ಐತೆ. ಕೆಲವೊಂದು ಬದಲಾವಣೆ ಆದಂಥ ಸಂದರ್ಭದಲ್ಲಿ ಯಾರೂ ಕೂಡ ಅಲ್ಲಿ ಉಳ್ಕೋತಿರ್ಲಿಲ್ಲ. ತಾಲೂಕಿನ ಜನತೆ ಆಯ್ಕೆ ಮಾಡಿದ್ರು, ಅಭಿವೃದ್ಧಿ ಆಗ್ತಿರ್ಲಿಲ್ಲ ಅಂದ್ರೆ ನನ್ನನ್ನು ಆಯ್ಕೆ ಮಾಡ್ತಿರ್ಲಿಲ್ಲ. ಎಲ್ಲ ಕಡೆನೂ ಅಭಿವೃದ್ಧಿ ಹಂತ ಹಂತವಾಗಿ ಹಂತ ಹಂತವಾಗಿ ಆಯ್ತೈತೆ. ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯ ಸಾಹೇಬರು ಈ ವರ್ಷನೇ 4 ಬಾರಿ 5 ಬಾರಿ ಯಾವ ತಾಲೂಕು ಕೂಡ.
ನನ್ನ ಹೆಸರು ಮಹೇಶ್ ಅಂತೇಳಿ. ನಾನು ಬೆಳತ್ತೂರು ಬಿ ಗ್ರಾಮದ ಇದೇ ಶಾಲೆಯ ಹಳೆ ವಿದ್ಯಾರ್ಥಿ. ಸುಮಾರು ಇದು ಶಾಲೆ ಇದಾಗಿ 50 ವರ್ಷ ಆಗಿದೆ. ಕಳೆದ ಒಂದು 4-5 ವರ್ಷದಿಂದ ನಾವು ಸಾಕಷ್ಟು ಶಾಸಕರಿಗೆ ಮತ್ತು BOಗಳಿಗೆ ಶಾಲೆನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡಗಳನ್ನ ನಮಗೆ ಮಾಡಿಕೊಡಿ, ಮಕ್ಕಳಿಗೆ ಅನುಕೂಲ ಮಾಡಿಕೊಡಿ ಅಂತ BO ಮತ್ತು ಶಾಸಕರಿಗೆ ತುಂಬ ಗಮನಕ್ಕೆ ತಂದಿದ್ದು. ಮತ್ತು ಶಾಲೆಯ ಶಿಕ್ಷಕರು ಸಹ ಮೆಮೊಗಳನ್ನ ಕೊಟ್ಟಿದ್ದಾರೆ ಇಲಾಖೆಗಳಿಗೆ. ಆದರೆ ಇಲಾಖೆಯವರು ಬೇಜವಾಬ್ದಾರಿತನದಿಂದ ಇದು ಯಾವುದು ಸವಲತ್ತುಗಳನ್ನ ಕೊಟ್ಟಿಲ್ಲ. ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ ಕಲಿಕೆಗೆ. ಹಾಗೂ ಎಲ್ಲ ಮಕ್ಕಳು ಇಲ್ಲಿ ಸೌಲಭ್ಯಗಳಿಲ್ಲ ಅಂತೇಳಿ ಖಾಸಗಿ ಶಾಲೆಗಳಿಗೆ ಟೌನ್ಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಶಾಲೆಗಳನ್ನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡಗಳನ್ನ ಕಟ್ಟಿ ಮತ್ತು ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಎಲ್ಲ ಮಳೆ ಬರ್ತು ಅಂದರೆ ತುಂಬ ಶಾಲೆ ಸೋರ್ತಾ ಇದೆ. ಮತ್ತು ಶಿಕ್ಷಕರುಗಳಿಗೆ ಮೂಲ ಸೌಲಭ್ಯಗಳಿಲ್ಲ, ಮತ್ತು ಅಡುಗೆ ಸಿಬ್ಬಂದಿಗೆ ಮೂಲ ಸೌಲಭ್ಯಗಳಿಲ್ಲ. ಎಲ್ಲ ಕಟ್ಟಡಗಳೆಲ್ಲ ಕಿತ್ತು ಬರ್ತಾ ಇದೆ. ಮಳೆ ಬರ್ತು ಅಂತಂದ್ರೆ ಶಾಲೆನೇ ಮುಚ್ಚೋ ಪರಿಸ್ಥಿತಿ ಬರ್ತಾ ಇದೆ. ಮಕ್ಕಳನ್ನ ಹೊರಗಡೆ ಆವರಣದಲ್ಲಿ ಕೂರಿಸಿ ಪಾಠ ಮಾಡಬೇಕು. ತುಂಬ ಬಿಸಿಲಾದ್ರೆ ಮಕ್ಕಳು ಶಾಲೆಗೆ ಬರೋಕ್ಕಾಗಲ್ಲ, ಪಾಠ ಕೇಳೋಕ್ಕಾಗಲ್ಲ. ಮಳೆ ಆದ್ರೆ ರಜನೆ ಕೊಡಬೇಕಾಗತ್ತೆ. ಆದ್ರಿಂದ ಅಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಹರಿಸಿ ಒಂದು ಶಾಲೆನ ಹೊಸ ಕಟ್ಟಡನ ಮಾಡಿಕೊಡ್ಬೇಕು. ಮತ್ತೆ ಶಿಕ್ಷಕರಿಗೂ ಒಂದು ಅನುಕೂಲ ಆಗೋ ರೀತಿ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು ಅಂತ ನಾವು ಎಲ್ಲ ನೀವು ಕೇಳ್ಕೊತಾ ಇದೀವಿ ಅಧಿಕಾರಿಗಳ ಮುಖಾಂತರ.
ಯಜಮಾನ್ರು, ನಮ್ಮ ಊರಲ್ಲಿ ಭಾರಿ ಸಮಸ್ಯೆ ಆಗಿದೆ, ನಮ್ಗೆ ಭಾರಿ ತೊಂದರೆ ಆಗಿದೆ. ಈಗ ನಾವು ಯಾರೂ ಬಂದು ಅಧಿಕಾರಿಗಳು ನೋಡ್ತಾ ಇಲ್ಲ. ನೋಡ್ತಾ ಇರೋ ಗಂಟ ನಾವು ಮುಂದೆ
ಫೋಟೋ ಮಾಡ್ಕೊಯ್ತಾರೆ, ಒಂದು ಅರ್ಜಿ ಹಾಕ್ತಾರೆ, ಹಾಕಿವಿ ಅವ್ರು ಕೇಳಿ ಅಂತಾರೆ.
ಹಿಂದೆ ಇದ್ದಂತ ಶಿಕ್ಷಕರುಗಳು ಸಹ ಎಲ್ಲ ಅವರು BO ಇಲಾಖೆಗೆ ಇದು ತುಂಬಾ ಹಳೆ ಕಟ್ಟಡ, ಇದನ್ನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡ ಮಾಡಿ ಅಂತ ಸಾಕಷ್ಟು ಬಾರಿ ಅವರು ಮೆಮೊ ಕೊಟ್ಟಿದ್ದಾರೆ. ಹಂಗಾಗಿ ಯಾವುದೇ ಅಧಿಕಾರಿಗಳು ಬಂದು ಇದನ್ನ ಅವರು ಗಮನಕ್ಕೆ ತಗೊಂಡಿಲ್ಲ.
ರಿಪೇರಿಗೆ ಬರುತ್ತೆ ಸರ್ ಅಷ್ಟೇನೆ.
ಬರೀ ರಿಪೇರಿ ಮಾಡ್ತಾರೆ ಹೊರತು ಅವರು ಹೊಸ ಕಟ್ಟಡಗಳನ್ನ ಮಾಡಿಲ್ಲ. ತುಂಬಾ ಮಕ್ಕಳಿಗೆ ಕಲಿಕೆಗೆ ವಿದ್ಯಾಭ್ಯಾಸಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ.
ಈಗ MLA ಖುದ್ದು ಇಲ್ಲಿಗೆ ಬಂದು ಭೇಟಿ ಮಾಡಿ ಅವ್ರ ಸಹ ಅವ್ರ ಗಮನಕ್ಕೆ ತಂದಿದೀವಿ ಅಂತ ಹೇಳ್ತಿದ್ದಾರೆ.
ಅವರು MLA sir ಈಗ
ಅವ್ರು ಬಂದಿರೋ ಕೆಲಸಗಳಾಗಿಲ್ಲ ಅಂದ್ರೆ ಏನರ್ಥ?
ಮೂರ್ ಸಾರಿ ಬಂದವರು ನೋಡ್ಕೊಂಡು
ಮೂರ್ ಸಾರಿ ಬಂದಿದ್ರು. ಈ ಶಾಲಾ ಆವರಣದಲ್ಲೇ ಇಲ್ಲಿ ದೊಡ್ಡ ಬೃಹತ್ ಗಾತ್ರದ ಅರಳಿ ಮರ ಇತ್ತು. ಅವರೇ ಬಂದು ಸ್ವತಃ ಅವರು ಫಾರೆಸ್ಟ್ಗೆ ವಿಚಾರಣೆ ಮಾಡಿ ವಿಚಾರಣೆ ತಿಳಿಸಿ ಅವರೇ ಇದನ್ನ ತೆಗಿಸ್ಕೊಟ್ರು. ಅವಾಗಲೂ ನಾವು ಕಟ್ಟಡ ಹಿಂಗೆ ಆಗಿದೆ ಸರ್ ನಮ್ದು ಶಾಲೆ ಅಂತಂತ ಹೇಳಿದ್ವು. ಅವ್ರು ಆಯ್ತು ನಾ ಇದನ್ನ ಗಮನಕ್ಕೆ ತಗೊಂಡು ನಿಮ್ಗೆ ಹೊಸ ಕಟ್ಟಡ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆದರೂ ಅವರು ಯಾಕೋ ಗಮನ ತಗೊಂಡಿಲ್ಲ, ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ, ಬೇಜವಾಬ್ದಾರಿತನದಿಂದ ಇದು ಮಾಡಿದ್ದಾರೆ. ಒಂದ್ ನಾಳೆ ದಿನ ಮಳೆ ಆಗಿ ಮಕ್ಕಳಿಗೆ ಏನಾದ್ರು ತೊಂದರೆ ಆದ್ರೆ, ಅನಾಹುತಗಳಾದ್ರೆ ಶಿಕ್ಷಣ ಇಲಾಖೆನೇ ಜವಾಬ್ದಾರಿ ಆಗ್ಬೇಕಾಗತ್ತೆ.
ಸರ್, ಬಸ್ಸು ಅದು ಮಕ್ಕಳಿಗೆಲ್ಲ ತೊಂದರೆ ಐತೆ ಸರ್. ಬಸ್ಸು ನಡ್ಕೊ ಹೋಯ್ತಾರೆ. ಆಮೇಲೆ ನೆನ್ನೆ ಹೋಗಿದ್ ಬಂದು ಅದು ಹೇಳ್ಬಿಟ್ಟು ಬಂದು ಬರ್ತೀವಿ ಅಂತ ನೋಡಕ್ಕಂತ ಹೇಳಿದ್ರು ಸರ್, ಬಂದಿಲ್ಲ. ಗ್ರಾಮದವರೆಲ್ಲ ಕಾಯ್ಕೊಂಡು.
ಈಗ ಡಿಪೋ ಮ್ಯಾನೇಜರ್ಗೆ ನಿನ್ನೆ ಹೋಗಿ ಕಂಪ್ಲೇಂಟ್ ಇದು ಕೊಟ್ರಲ್ಲ, ಮನವಿ ಪತ್ರ ಕೊಟ್ರಲ್ಲ, ಏನಂದ್ರಿ?
ಅದೇ ಸರ್, ಇವತ್ತು ಬಂದು ನೋಡ್ಕೊ ಬರ್ತೀವಿ ಅಂತ ಹೇಳಿದ್ರು ಸರ್.
ಬಂದಿರ ಇವತ್ತು?
ಬಂದಿಲ್ಲ ಸರ್, ಅವ್ರಿಗೂ ಮನವಿ ಕೊಟ್ಟಿವಿ, ಅವರು ಬಂದು ನೋಡಿಲ್ಲ
ನೋಡಕ್ ಬಂದಿಲ್ಲ ಇನ್ನು.
ಸರ್, ನೋಡಕ್ ಬಂದಿಲ್ಲ
ಸರ್. ಈ ಸ್ಕೂಲಲ್ಲಿ ಇಷ್ಟೊಂದು ಸಮಸ್ಯೆ ಇದೆಯಲ್ಲ, ಮೊದಲಲ್ಲಿ ಈ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿರ ನೀವೇನಾದ್ರೂ?
ಎಲ್ಲ ತಂದಿದ್ದು ಸರ್, ಸುಮಾರು ವರ್ಷ ಆಯ್ತು.
ನೋಡ್ಕೊ ಹೋಯ್ತಾರೆ, ಫೋಟೋ ಮಾಡ್ಕೊ ಹೋಯ್ತಾರೆ, ಒಂದು ಅರ್ಜಿ ಹಾಕ್ತಾರೆ, ಹಾಕಿವಿ ಅವ್ರು ಕೇಳಿ ಅಂತಾರೆ.
ಹಿಂದೆ ಇದ್ದಂತ ಶಿಕ್ಷಕರುಗಳು ಸಹ ಎಲ್ಲ ಅವರು BO ಇಲಾಖೆಗೆ ಇದು ತುಂಬಾ ಹಳೆ ಕಟ್ಟಡ, ಇದನ್ನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡ ಮಾಡಿ ಅಂತ ಸಾಕಷ್ಟು ಬಾರಿ ಅವರು ಮೆಮೊ ಕೊಟ್ಟಿದ್ದಾರೆ.
ಗಮನ ಹೇಳಿದ್ದೀವಿ ಅವ್ರಿಗೆ, ಅವ್ರು ಯಾವ್ದು ಗಮನ ತಗೊಂಡಿಲ್ಲ.
ಮಾತಾಡಿ ಬಿಡು, ಅವರು ಮಾತಾಡಿ, ಗುಂಪ ಮಾತಾಡಿ.
ಹೇಳಿ.
ಎಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾವ್ರೆ,
ಪ್ರೈವೇಟ್ ಸ್ಕೂಲ್ನಲ್ಲಿ ಓದ್ತಾವೆ. ಈ ರೀತಿ ಎಲ್ಲ ಆಯ್ತು ನಮ್ಗೆ.
ಅಲ್ಲ, ದುಡ್ಡಿರೋರು ಪ್ರೈವೇಟ್ ಸ್ಕೂಲ್ ಹಾಕ್ತಾರೆ, ಪಾಪ ಬಡವ್ರು ಏನ್ ಮಾಡ್ತಾರೆ, ಕೂಲಿ ಕಾರ್ಮಿಕರೆಲ್ಲ?
ಸರ್, ಇಲ್ಲಿ ಇರೋರು ಎಲ್ಲ ಶ್ರೀಮಂತರು ಏನಿಲ್ಲ, ಎಲ್ಲ ದಿನ ಬೆಳಿಗ್ಗೆ ಕರಿತು ಅಂದ್ರೆ ಕೂಲಿಗೂ ಇದಾರೆ. ಯಾರು ಶ್ರೀಮಂತ
ಒಂದು ಚೆನ್ನಾಗಿರೋ ಸರ್ ಎಲ್ಲ ಕಡೆ.
ಯಾರು 2 ಎಕರೆ ಜಮೀನಿನ ಮೇಲೆ ಇಲ್ಲ, ಆಮೇಲೆ 2 ಎಕರೆಗಿಂತ ಭೂಮಿನೇ ಇಲ್ಲ ಕೆಲವ್ರಿಗೆ.
ಮತ್ತೆ ಇಷ್ಟೆಲ್ಲ ಸಮಾಚಾರ ಬೇಕಾದ್ರೆ ಸರ್, ಗೌರ್ಮೆಂಟ್ ಸ್ಕೂಲಲ್ಲಿ ಒಬ್ರು ಟೀಚರ್ ಅನ್ನೋರು ಬೇಕು ತಾನೆ? ಅಂತದ್ರಲ್ಲಿ
30-40 ಸರಿ ಹೋಗಿವಿ, 30-40 ಸರಿ ಹೋಗಿ ಕೊಟ್ಟರು ಆಗದ ಹೋಗ್ರಿ ಆಗದ ಹೋಗ್ರಿ ಕೊಟ್ಟಿದ್ದೀವಿ, ಅದು ಟೆರಸಮ್ ಮಾಡಕ್ ಕೊಟ್ಟಿವಿ ಅಂತಾರ, ಅದು ಆಗಿಲ್ಲ.
ಆಮೇಲೆ ನಮ್ದು ದೇವಸ್ಥಾನಕ್ಕೆ ಅಂತ MLAಗೆ ಸುಮಾರು ಸರಿ ಹೋಗಿದ್ದೀವಿ, ಮನೆ ಹತ್ರಕ್ಕೂ ಹೋಗಿದ್ದೀವಿ. ಮನೆ ಹತ್ರಕ್ಕೂ ಹೋದಾಗ ನಿಮ್ಗೆ 10 ಲಕ್ಷ ಹಾಕಿದೀವಿ ಅಂತ ಹೇಳ್ತಾರೆ ಹೊರತು ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಅದು
ಬಟ್ ಭರವಸೆ ಕೊಡ್ತಾರೆ, ಯಾವುದೋ ಕಾರ್ಯರೂಪಕ್ಕೆ ಬಂದಿಲ್ಲ.
ಭರವಸೆ ಕೊಡ್ತಾರೆ, ಕಾರ್ಯರೂಪಕ್ಕೆ ಬಂದಿಲ್ಲ.
ಪೂಜೆ ಮಾಡ್ತೀವಿ ನಡ್ರಿ ಅಂತವ್ರ,
ಬರ್ತೀವಿ ಅಂತವ್ರ, ನಿಮ್ಗೆ 10 ಲಕ್ಷ ಆಗ್ಬಿಟ್ಟದ ಕಣ್ರಿ ಅಂತಾರ ಅಷ್ಟೇ, ಅದು ಕಾರ್ಯರೂಪಕ್ಕೆ ಇನ್ನೂ ಬಂದಿಲ್ಲ.
ಇಷ್ಟೆಲ್ಲ ಸಮಸ್ಯೆಗಳವೆ, ಬಗೆಹರಿಸ್ಕೊಡಿ.
Saddle up and dance. Baby, take a chance. This
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.